ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. RCB ಏನೋ ಕಪ್ಪನ್ನು ಗೆದ್ದುಕೊಂಡು ಬಂದರು, ಒಂದು ಸಂಭ್ರಮದ ವಾತಾವರಣ ಕೂಡ ಇತ್ತು. ನಿನ್ನೆ ಕೂಡ ನಮ್ಮ ರಾಜ್ಯ ಸರ್ಕಾರ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿದರು. ಆದರೆ ಇದರ ಮಧ್ಯೆ ಒಂದು ಘೋರವಾದ ದುರಂತ ನಡೆದೋಗಿದೆ, ಯಾರೂ ಊಹಿಸಲಾರದ ಒಂದು ದುರಂತ. ನಿನ್ನೆ ನಡೆದ ಘೋರ ದುರಂತದಲ್ಲಿ ಹನ್ನೊಂದು ಜನ ಅಮಾಯಕರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಕಾಲ್ತುಳಿತ ಮತ್ತು ಉಚಿತ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ಅಭಿಮಾನಿಗಳು ಒಂದಿಲ್ಲೊಮ್ಮೆ ಬಂದು ಕಾಲ್ತುಳಿತವಾಗಿ ಹನ್ನೊಂದು ಜನ ಅಮಾಯಕರು ಸಾವನ್ನಪ್ಪಿದ್ದಾರೆ. ಇದಕ್ಕೆ ಯಾರು ಹೊಣೆ ಅಂತ ಗೊತ್ತಿಲ್ಲ. ಸುಮಾರು ಜನ ಯುವಕ ಯುವತಿಯರು, ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷದವರ ಒಳಗೆ ಅನೇಕ ಜನ ಸಾವನ್ನಪ್ಪಿದ್ದಾರೆ. ಅವರ ಕುಟುಂಬದ ಗೋಳು ನೋಡೋಕ್ಕಾಗ್ತಾಯಿಲ್ಲ. ಇದಕ್ಕೆ ಯಾರು ಹೊಣೆ ಅಂತ ಯಾರನ್ನು ಕೇಳಬೇಕು ಅನ್ನೋ ಒಂದು ಪ್ರಶ್ನೆ ಕೂಡ ಗೊತ್ತಿಲ್ಲ. ಆದರೂ ಹನ್ನೊಂದು ಜನರ ಪ್ರಾಣ ಕೂಡ ಹೋಗಿದೆ. ನಾನು ಹೇಳೋದು ಫ್ರೆಂಡ್ಸ್, ದಯವಿಟ್ಟು ಅಭಿಮಾನ ಇರಬೇಕು, ಹುಚ್ಚು ಅಭಿಮಾನ ಇರಬಾರ್ದು, ಅತಿರೇಕದ ಅಭಿಮಾನ ಇರಬಾರ್ದು, ಹುಚ್ಚಾಟ ಇರಬಾರ್ದು. ನಮ್ಮ ಅಭಿಮಾನವನ್ನು ನಾವು ಮನಸ್ಸಿನಲ್ಲಿ ತೋರಿಸ್ಬೇಕು, ಅವರಿಗೆ ಬೆಂಬಲವನ್ನು ಕೊಡೋದ್ರ ಮುಖಾಂತರ ತೋರಿಸ್ಬೇಕೇ ಹೊರತು ಅವರನ್ನು ನೋಡಬೇಕು ಅನ್ನೋ ಒಂದು ಹಠದಲ್ಲಿ ನಮ್ಮ ಪ್ರಾಣಕ್ಕೆ ಸಂಸ್ಕಾರವನ್ನು ತಂದ್ಕೊಂಡು ಕುಟುಂಬಕ್ಕೆ ತೊಂದರೆಯನ್ನು ಕೊಡಬಾರ್ದು. ಹಾಗಾಗಿ ಫ್ರೆಂಡ್ಸ್, ನಮಗೆ ಇದೊಂದು ಪಾಠ ಆಗಿದೆ. ಏನು, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆದ ಒಂದು ಕಾಲ್ತುಳಿತದಿಂದ ಯುವಜನರು ಎಚ್ಚೆತ್ತುಕೊಳ್ಳಬೇಕು ಮತ್ತು ಯುವಜನರಿಗೆ ಒಂದು ಪಾಠ ಕೂಡ ಆಗಿದೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ಥರ ಇನ್ನು ಮುಂದೆ ಆದರೂ ಈ ಘಟನೆಗಳು ನಡೀಬಾರ್ದು ಅಂತ ನಾನು ಕೇಳ್ಕೊತೀನಿ. ರಾಜ್ಯ ಸರ್ಕಾರ ಮತ್ತು ಕ್ರಿಕೆಟ್ ಸಂಸ್ಥೆಗಳು ಕೂಡ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು. ಪೂರ್ವ ಸಿದ್ಧತೆ ಇಲ್ಲದೇ ಈ ಒಂದು ಮಹಾ ದುರಂತ ನಡೆದಿದೆ ಅನ್ಬೋದು. ಹದಿನೆಂಟು ವರ್ಷಗಳ ಸಂಭ್ರಮ ಹದಿನೆಂಟು ಗಂಟೆಗಳ ಒಳಗೆ ಸೂತಕದ ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಈ ಒಂದು ಅತಿರೇಕದ ಒಂದು ಅಭಿಮಾನ, ಅತಿರೇಕದ ಹುಚ್ಚಾಟವನ್ನು ತೋರಿಸ್ಬಾರ್ದು ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಈ ಥರ ಹುಚ್ಚಾಟವನ್ನು ತೋರಿಸೋದು ಏ ದಯವಿಟ್ಟು ಏನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲಿ, ನಿಮ್ಮ ಕುಟುಂಬದವರು ಕೂಡ ನಿಮ್ಮನ್ನು ನೆನ್ಕೊಂಡಿರ್ತಾರೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಹಾಗಾಗಿ ಅಭಿಮಾನ ಅನ್ನೋದು ಇರಬೇಕು, ಅತಿರೇಕದ ಅಭಿಮಾನ, ಹುಚ್ಚಾಟ ದಯವಿಟ್ಟು ಬೇಡ. RCB ಅವರು ಕಪ್ಪನ್ನು ಗೆದ್ದಿದ್ದಾರೆ, ಅವರಿಗೆ ಕಂಗ್ರಾಟ್ಸ್. ಆದರೆ ಈ ಸೂತಕದ ವಾತಾವರಣ ಅನ್ನೋದು ಕರ್ನಾಟಕದಲ್ಲಿ ಒಂದು ಸಂದರ್ಭ ಸಂದರ್ಭ ಅಥವಾ ಸನ್ನಿವೇಶ ಏನಿದೆ, ಇದು ಅತಿರೇಕದ ಅಭಿಮಾನದಿಂದ ಆದ ಒಂದು ಸೂತಕದ ವಾತಾವರಣ ಅಂತಲೇ ಕೂಡ ಹೇಳ್ಬೋದು. ಹಾಗಾಗಿ ಇನ್ನು ಮುಂದೆ ಆದರೂ ರಾಜ್ಯ ಸರ್ಕಾರ, ಈ ಕ್ರಿಕೆಟ್ ಸಂಸ್ಥೆ ದಯವಿಟ್ಟು ಈ ಥರ ಒಂದು ಮಹಾ ದುರಂತ ಆಗದಿರೋಂಗೆ ಒಂದು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು. RCB ಅಭಿಮಾನಿಗಳು ಕೂಡ ತಮ್ಮ ಅಭಿಮಾನವನ್ನು ಒಂದು ಮಿತಿಯನ್ನು ಇಟ್ಕೋಬೇಕು, ಮಿತಿಯನ್ನು ಮೀರಬಾರ್ದು ಅಂತ ನಾನು ಹೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹಾಗಾಗಿ ಮತ್ತೊಮ್ಮೆ ನಾನು ಹೇಳಿ ಹೇಳ್ಕೊಳ್ಳೋದಂತೆ, ಅತಿರೇಕದ ಅಭಿಮಾನ, ಹುಚ್ಚಾಟ ದಯವಿಟ್ಟು ಯಾರೂ ತೋರಿಸ್ಬೇಡಿ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.